ಇದೀಗ ಬಿಎಂಟಿಸಿ ಬಸ್ ಸ್ಟ್ಯಾಂಡ್ ಕುಡುಕರ ಅಡ್ಡಿಯಾಗಿದೆ. ಹಾಡ ಹಗಲೇ ಬಸ್ ಸ್ಟ್ಯಾಂಡ್ನಲ್ಲಿ ಎಣ್ಣೆ ಪಾರ್ಟಿ ಮಾಡೋದಕ್ಕೆ ಮುಂದಾಗಿದ್ದಾರೆ ಈ ಕದೀಮರು. ನಿತ್ಯ ಬಸ್ ಹತ್ತೋದಕ್ಕೆ ಪ್ರಯಾಣಿಕರು ಪರದಾಟ ನಡೆಸ್ತಾ ಇದ್ದಾರೆ. ರಾಯನ್ ಸರ್ಕಲ್ ನಿಲ್ದಾಣದಲ್ಲಿ ಕುಡುಕರ ಕಿರಿಕಿರಿ ಜೋರಾಗ್ತಾ ಇದೆ. ಚಾಮರಾಜಪೇಟೆಯಲ್ಲಿರುವಂತಹ ರಾಯನ್ ಸರ್ಕಲ್ ಕುಡುಕರ ಅಡ್ಡಿಯ ದೃಶ್ಯ ಸುವರ್ಣ ನ್ಯೂಸ್ಗೆ ಲಭ್ಯವಾಗಿರೋದು ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಬೆಂಗಳೂರಿನಲ್ಲಿರುವಂತಹ Rayan Circle B M T C bus stand ಕುಡುಕರ ಅಡ್ಡಿಯಾಗಿ ಮಾರ್ಪಟ್ಟಿದೆ. ಅಲ್ಲಿ ಓಡಾಡುವಂತಹ ಸಾರ್ವಜನಿಕರು, ಪ್ರಯಾಣಿಕರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಡ ಹಗಲೇ ಬಸ್ ಸ್ಟ್ಯಾಂಡ್ನಲ್ಲಿ ಕೂತು ಎಣ್ಣೆ ಪಾರ್ಟಿಯನ್ನ ಮಾಡ್ತಾ ಇರುವಂತಹ ದೃಶ್ಯ.
ನಗರದಲ್ಲಿ B M T C bus stop ಅಂತ ಹೇಳಿದ್ರೆ ಸಂಜೆ ಆಗ್ತಿದ್ದಂತೆ ನಮಗೊಂದು ಸೇಫ್ ಸ್ಥಳ ಅನ್ನುವಂತಹ ಸಾಕಷ್ಟು ಆಲೋಚನೆಗಳನ್ನ ಇಟ್ಕೊಂಡು ಮಹಿಳೆಯರಿರಬಹುದು, ವೃದ್ಧರಿರಬಹುದು, ಎಲ್ಲರೂ ಬಂದು ಬಸ್ ಸ್ಟಾಪ್ ಅಲ್ಲಿ ನಿಂತ್ಕೊಂಡು ತಾವು ತಲುಪಬೇಕಾದಂತಹ ಸ್ಥಳಕ್ಕೆ ತಲುಪಬೇಕಾದಂತಹ ಬಸ್ಸನ್ನ ಹತ್ತಿ ಹೋಗುವಂತದ್ದು ನಾರ್ಮಲ್ ಆಗಿ ಬೆಂಗಳೂರಲ್ಲಿ ನಡೀತಾನೆ ಇರುತ್ತೆ. ಆದ್ರೆ ಈ ಒಂದು ಬಸ್ ಸ್ಟಾಪ್ ಕುಡುಕರ ಅಡ್ಡೆ ಆಗಿರೋದ್ರಿಂದ B M T C bus ಸ್ಟಾಪ್ಗೆ ಬರೋದಿಕ್ಕೆ ಜನ ಎದುರುಕೊಳ್ಳುವಂತಹ ಸ್ಥಿತಿ ಉಂಟಾಗಿರುವಂತದ್ದು. ಸದ್ಯ ನಾನೀಗ ಚಾಮರಾಜಪೇಟೆಯ ರಾಯನ್ ಸರ್ಕಲ್ ಏನಿದೆ ಅದರ ಚಿತ್ರಣವನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನಾನು ಹೇಳ್ತಾ ಇರುವಂತಹ ಬಸ್ ಸ್ಟಾಪ್ ಇದೇ ಆಗಿರುವಂತದ್ದು. ಈ ಬಸ್ ಸ್ಟಾಪ್ ನಲ್ಲಿ ದಿನನಿತ್ಯ ಬೆಳಗ್ಗೆಯಿಂದ ರಾತ್ರಿಯವರೆಗೂ ಕೂಡ ಕುಡುಕರೇ ಕೂತಿರ್ತಾರೆ ಅನ್ನುವಂತ ಆರೋಪವನ್ನ ಇಲ್ಲಿನ ಸ್ಥಳೀಯರು ಮಾಡ್ತಾ ಇದ್ರು. ಕೇವಲ ಸ್ಥಳೀಯರು ಮಾತ್ರ ಅಲ್ಲ, ಇಲ್ಲಿ ಬಂದು ನಿಲ್ಲುವಂತಹ ವಿದ್ಯಾರ್ಥಿಗಳು ಕೂಡ ಅದೇ ಆರೋಪವನ್ನ ಮಾಡ್ತಾ ಇರುವಂತದ್ದು. ಇಲ್ಲಿಂದ ಕೇವಲ ಇನ್ನೂರರಿಂದ ಮುನ್ನೂರು ಮೀಟರ್ ದೂರದಲ್ಲಿ ಒಂದು ಸ್ಕೂಲ್ ಕೂಡ ಇದೆ. ಸ್ಕೂಲಿನ ವಿದ್ಯಾರ್ಥಿಗಳು ಬಸ್ಸನ್ನ ಹತ್ತಬೇಕು ಅಂತ ಹೇಳಿದ್ರೆ ಅದು ಇವರು ಅವ್ರು ಇದೇ ಬಸ್ ಸ್ಟಾಪ್ಗೆ ಬಂದು ಬಸ್ಸನ್ನ ಹತ್ತಿ ಹೋಗ್ಬೇಕು. ಆದ್ರೆ ಯಾವ ರೀತಿಯಾಗಿ ಕುಡುಕರ ಅಡ್ಡೆ ಆಗ್ತಾ ಇದೆ ಅನ್ನುವಂಥದ್ದು ನಮ್ಗೆ ಕಣ್ಮುಂದೆ ಕಾಣ್ತಾ ಇದೆ. ಅಲ್ಲೇ ನಮ್ಮ ಸ್ಕ್ರೀನ್ ಇನ್ನೊಂದು ಬದಿಯಲ್ಲೂ ಕೂಡ ಕುಡುಕರು ಯಾವ ರೀತಿಯಾಗಿ ಬಸ್ ಸ್ಟಾಪ್ ಅಲ್ಲಿ ಕೂತು ಅವರು ಕುಡಿತಾ ಇದ್ರು ಅನ್ನುವಂತ ವಿಜುವಲ್ ಕೂಡ ನಿಮ್ಗೆ ಕಾಣಿಸ್ತಾ ಇದೆ. ಸೊ ಕೆಳಭಾಗದಲ್ಲಿ ಪಾಕೆಟ್ ಗಳನ್ನ ಕುಡಿದು ಹಾಕಿರುವಂತಹ ಪಾಕೆಟ್ಗಳು ಕೂಡ ಕಾಣಿಸ್ತಾ ಇದೆ. ದಿನನಿತ್ಯ ಒಂದು ದಿನ ಎರಡು ದಿನ ಅಲ್ಲ, ಪ್ರತಿ ದಿನ ಇದೇ ಪರಿಸ್ಥಿತಿಯಲ್ಲಿ ವಿದ್ಯಾರ್ಥಿಗಳಿರಬಹುದು, ಇಲ್ಲಿನ ಸಾರ್ವಜನಿಕರು ಓಡಾಟವನ್ನ ನಡೆಸುವಂತದ್ದು, ಮಹಿಳೆಯರು ಈ ಬಸ್ ಸ್ಟಾಪ್ಗೆ ಬರೋದಕ್ಕೆ ಆಗದೆ ಇರುವಂತಹ ಪರಿಸ್ಥಿತಿಯಲ್ಲಿ ಈಗ ಆಲ್ರೆಡಿ ಮಹಿಳೆಯರು ಕೂಡ ಇರುವಂತದ್ದು. ಇಲ್ಲಿ ಸ್ಥಳೀಯರಿದ್ದಾರೆ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಇದು ಕುಡುಕರ ಅಡ್ಡೆ ಆಗಿದೆ, ಕುಡುಕರೇ ಇರ್ತಾರೆ ಅಂತ ಕೇಳಿದೀವಿ, ನಿಜನಾ?
ಹೌದು ಮೇಡಮ್, ಖಂಡಿತವಾಗೂ ಸಾಯಂಕಾಲ ಆದರೆ ಫುಲ್ಲು ಇಲ್ಲೆಲ್ಲ ಎಣ್ಣೆ ಹೊಡಿತಾನು ಅದೇ ಕೆಲಸ ಆಗ್ಬಿಟ್ಟಿದೆ.
ಎಷ್ಟು ಪ್ರಾಬ್ಲಮ್ ಆಗ್ತಿದೆ ಸರ್ ಮಹಿಳೆಯರಿಗಿರ್ಬಹುದು, ವಿದ್ಯಾರ್ಥಿಗಳಿಗೆ?
ಹೌದು ಮೇಡಮ್, ಬಸ್ ಸ್ಟ್ಯಾಂಡ್ ಇಲ್ಲಿದೆ, ಜನಗಳು ಅಲ್ಲಿ ನಿಂತ್ಕೊತಿದ್ದಾರೆ, ಇಲ್ಲಿ ಯಾರೂ ನಿಂತ್ಕೊಳ್ಳೋದೇ ಇಲ್ಲ ಜನಗಳು.
ವಿದ್ಯಾರ್ಥಿಗಳಿದ್ದಾರೆ, ಅವರು ಹೆಚ್ಚಾಗಿ ಪ್ರಾಬ್ಲಮ್ ಅನ್ನು ಅನುಭವಿಸ್ತಾ ಇರುವಂತದ್ದು. ಅವ್ರನ್ನೇ ಕೇಳ್ತೀನಿ, ಎಷ್ಟು ದಿನದಿಂದ ಇದೇ ಪರಿಸ್ಥಿತಿ ಇದೆ ಬಸ್ ಸ್ಟಾಪ್ ಅಲ್ಲಿ?
ಅದೇ ಒಂದು ತಿಂಗಳಿಂದ ಆಗ್ತಾಯಿದೆ.
ಓಕೆ,
ಒಂದು ತಿಂಗಳಿಂದ ಕುತ್ಕೊಂಡಿರ್ತಾರೆ, ಕುತ್ಕೊಂಡು ಏನಾನ ತಿನ್ಕೊಂಡು ಕುಡ್ಕೊಂಡು ಅಲ್ಲೇ ಕುತ್ಕೊಂಡಿರ್ತಾರೆ. ಏನು ಸೈಡ್ ಹೋಗೋ ಸೈಡಲ್ಲಿ ಕುತ್ಕೊಳ್ಳೋ ಅಂತ ಹೇಳ್ತಾರೆ. ಅದಕ್ಕೆ ನಾವು ಇಲ್ಲಿ ಬರೋದಿಲ್ಲ, ಅಲ್ಲೋಗಿ ನಿಂತ್ಕೊತೀವಿ.
ಎಷ್ಟು ನಿಮಗೆ ಎಷ್ಟು ಮುಖ್ಯವಾಗಿ ಪ್ರಾಬ್ಲಮ್ ಆಗುತ್ತೆ? ನಿಮ್ ಜೊತೆ ಮಹಿಳೆಯರು ಇರ್ತಾರೆ, ಹುಡುಗಿಯರು ಇರ್ತಾರೆ, ನಿಮ್ ಕ್ಲಾಸ್ಮೇಟ್ಸ್ ಇರ್ತಾರೆ, ಅವ್ರಿಗೆಲ್ಲ ಎಷ್ಟು ಪ್ರಾಬ್ಲಮ್ ಆಗುತ್ತೆ? ಅವ್ರು ಬಸ್ ಸ್ಟಾಪ್ಗೆ ಬರ್ತಾರಾ?
ಅವ್ರು ಬಸ್ ಸ್ಟ್ಯಾಂಡ್ಗೆ ಬರೋಲ್ಲ, ಯಾಕಂದರೆ ಈ ಥರ ಇರ್ತಾರಲ್ಲ, ಅದಕ್ಕೆ ಅವ್ರು ಅಲ್ಲಿ ಅಲ್ಲೋಗಿ ನಿಂತ್ಕೊತಾರೆ, ಬಸ್ ಸ್ಟ್ಯಾಂಡಲ್ಲೇ ನಿಂತ್ಕೊಳ್ಳಲ್ಲ ಅವರು. ಅದಕ್ಕೋಸ್ಕರ ಇಲ್ಲಿ ಬರೋಲ್ಲ ಅವರು.
ಸೊ ಈಗ ಒಂದು ಬಸ್ ಸ್ಟಾಪ್ ಅಲ್ಲಿ ಚಾಮರಾಜಪೇಟೆಯಲ್ಲಿ ಇರುವಂತಹ ಬಸ್ ಸ್ಟಾಪ್ ಕುಡುಕರ ಅಡ್ಡೆ ಆಗಿದೆ, ಯಾರು ಕೂಡ ನಿಲ್ಲಕ್ ಆಗ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವು ಪ್ರತಿನಿತ್ಯ ನೋಡೋರು ಏನ್ ಹೇಳ್ತೀರಿ?
ಹೌದು, ತುಂಬ ನ್ಯೂಸೆನ್ಸ್ ಆಗುತ್ತೆ ಇಲ್ಲಿ. ಎಸ್ಪೆಷಲಿ ಹೇಳ್ಬೇಕಂದ್ರೆ ಕುಡುಕರ ಅಡ್ಡ ಆಗಿದೆ ಮತ್ತು ಸ್ಮೋಕರ್ಸು, ಡ್ರಿಂಕರ್ಸು ಹೆವಿ ಆಗಿಬಿಟ್ಟಿದೆ. ಯಾ ಐದು ನಿಮಿಷ ನಿಂತ್ಕೊಂಡು.
ಇದು Asianet news network ಪ್ರಸ್ತುತಿ.